Chandana Vahini ಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Karnataka Startup Champions ನವಭಾರತದ ಶಿಲ್ಪಿಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು AmruthaYadav. ವೀಕ್ಷಕರೇ, ಸ್ಟಾರ್ಟ್ಅಪ್ ಕಂಪ್ನಿಗಳು ಅಂದ ತಕ್ಷಣ ಕೇವಲ ಪಾಶ್ ಲೈಫ್ ಸ್ಟೈಲ್ಗೆ ಉಪಯೋಗವಾಗುವಂತಹ ಪ್ರಾಡಕ್ಟ್ಸ್ ಆಗಿರಬಹುದು ಅಥವಾ ಸರ್ವಿಸಸ್ ಆಗಿರಬಹುದು, ಇವನ್ನಷ್ಟನ್ನೇ ರೆಡಿ ಮಾಡ್ತಾರೆ ಅಥವಾ ಸಿಗುತ್ತೆ ಅನ್ನೋ ಒಂದು ಸಾಮಾನ್ಯವಾದ ಅನಿಸಿಕೆ ಇರುತ್ತೆ. ಬಟ್ ಇಂತಹ ಒಂದು ಲಕ್ಸುರಿಯಸ್ ಲೈಫ್ ಸ್ಟೈಲ್ಗೆ ಸೆಡ್ಡು ಹೊಡೆದು ನಮ್ಮ ಡೈಲಿ ಲೈಫ್ಗೆ ಬೇಕಾಗುವಂತಹ ವಸ್ತುಗಳಿಗೆ ಸಬ್ಸ್ಟಿಟ್ಯೂಟ್ ಆಗುವಂತಹ, ಆದರೆ ಅದೇ ಕಮ್ಮಿ ಬೆಲೆಯಲ್ಲಿ ಸಿಗುವಂತಹ ಪ್ರಾಡಕ್ಟ್ಗಳನ್ನು ಕೂಡ ತಯಾರು ಮಾಡುವಂತಹ ಕಂಪನಿಗಳು ನಮ್ಮ ಜೊತೆ ಇದೆ. ಅಂತಹ ಒಂದು ಕಂಪ್ನಿ ಬಗ್ಗೆ ಇವತ್ತು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಕೂಲ್ ಇಕೋ ಫ್ರೀಸ್ ಕಂಪನಿಯ ಫೌಂಡರ್ ಅಂಡ್ ಸಿಇಒ ಆಗಿರುವ ವಿನಯ್ ಕುಮಾರ್ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸೊ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೂ ಕೂಡ. ಸೊ ಏನಿದು ಕೂಲ್ ಇಕೋ ಫ್ರೀಸ್? ಇದೊಂದು ಕೋಲ್ಡ್ ಸ್ಟೋರೇಜ್ ಅಂತ ನೀವು ಹೇಳಿದ್ರಿ. ಇದ್ರದ್ದು ಮೆಕ್ಯಾನಿಸಮ್ ಹೇಗಿರುತ್ತೆ, ಟೆಕ್ನಾಲಜಿ ಏನು ಯೂಸ್ ಮಾಡಿದ್ರ, ಇದ್ರ ಬಗ್ಗೆ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡಿ.
Madam, thank you thank you for the interview. ಇದು ಆ್ಯಕ್ಚುಲಿ ಏನಂದರೆ, ಈಗ ನಮ್ಮ ಮನೇಲೆಲ್ಲ ಕೋಲ್ಡ್ ಸ್ಟೋರೇಜು ಫ್ರಿಜ್ಗಳೆಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಅದಕ್ಕೆ ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್ ಎಲ್ಲ ಜಾಸ್ತಿ ಬೇಕಾಗುತ್ತೆ. ವಿತೌಟ್ ಎಲೆಕ್ಟ್ರಿಸಿಟಿ ಯಾವ ಫ್ರಿಜ್ಜು ವರ್ಕ್ ಆಗೋದಿಲ್ಲ. ಇನ್ನು ಡಾಟಾ ಏನು ಹೇಳುತ್ತೆ ಅಂತಂದರೆ, ಆಲ್ಮೋಸ್ಟ್ ಇಂಡಿಯಾದಲ್ಲಿ two lakh crore rupees worth of fruits and vegetables are getting wasted because insufficient storage facility. Even ನಮ್ಮ ಹತ್ರಾಗ ಕೋಲ್ಡ್ ಸ್ಟೋರೇಜ್ ಇದೆ, ರೆಫ್ರಿಜಿರೇಟರ್ ಸ್ಟೋರೇಜ್ ಕೂಡ ಕೂಡ ಇದೆ. ಬಟ್ ಆ ಟೆಕ್ನಾಲಜಿಗಳೆಲ್ಲ ಏನಾಗುತ್ತೆ ಅಂತಂದರೆ, ಅದು ಈಸಿ ಟು ಇನ್ಸ್ಟಾಲ್ ಮಾಡ್ಕೊಳೋದಕ್ಕೆ ಆಗ- ಆಗೋದಿಲ್ಲ ಕಸ್ಟಮರ್ಗೆ. ನಮ್ಮದು ಮೇಜರ್ ಕಸ್ಟಮರ್ಗಳು ಯಾರು ಬರ್ತಾರೆ ಅಂದರೆ, ರೈತರುಗಳಾಗಿರ್ಬೋದು, ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಬೆಳೆಯುವಂಥವ್ರು, ರಿಟೇಲರ್ಸ್ಗಳು ಆಗಿರ್ಬೋದು, ಮಾರಂಥವ್ರು. ಇವತ್ತು ನೀವು ನೋಡ್ತಾ ಇರ್ತೀರಾ, ಎ ಪಿ ಎಮ್ ಸಿಗಳಲ್ಲಿ ರಾಶಿ ರಾಶಿಗಟ್ಟಲೆ ತರಕಾರಿಗಳನ್ನ ಚೆಲ್ಲಿರ್ತಾರೆ. ಬಟ್ ಎದಕ್ಕೆಂದರೆ ಅದು ಸ್ಟೋರೇಜ್ ಕರೆಕ್ಟ್ ಇಲ್ಲ ಅಂತಂದು. ಸೊ ಇದು ನಾವಕ್ಕೆ ನಾವು ಏನು ಇನೋವೇಟಿವ್ ಪ್ರಾಡಕ್ಟ್ನ ಡೆವಲಪ್ ಮಾಡಿದ್ದೀವಿ ಅಂತಂದರೆ, ಇದು ನ್ಯಾಚುರಲ್ ಕೂಲಿಂಗ್ ಬಾಕ್ಸ್. ನಮ್ಮದು ಅರ್ಥನ್ ಪಾರ್ಟ್ಸ್ ಎಲ್ಲ ಬರ್ತಾವಲ್ಲ, ಅದರಲ್ಲಿ ಹೆಂಗೆ ವಾಟರ್ ಕೂಲ್ ಇರುತ್ತಲ್ಲ, ಆ ಥರದಲ್ಲಿ ಇದು ವರ್ಕ್ ಆಗುತ್ತೆ. ಡೈಲಿ ಇದಕ್ಕೆ ಒಂದು ಲೀಟರ್ what ವಾಟರ್ನ ನಾವು ಆ್ಯಡ್ ಮಾಡಿದರೆ ಸಾಕು, ಎಂಟೈರ್ ಬಾಕ್ಸ್ ಕೂಲ್ ಆಗುತ್ತೆ. ಸೊ ಒಂದು ಹದಿನೈದು ಡಿಗ್ರಿ ಟೆಂಪ್ರೇಚರ್ ಹೊರಗಡೆಯಿಂದ ಒಳಗಡೆಗೆ ನಾವು ಕಂಟ್ರೋಲ್ ಮಾಡ್ಕೊಂಡು ಇಡ್ಬೋದು. ಸೊಪ್ಪಿನ ತರಕಾರಿನ ಈ ಬಾಕ್ಸಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ತನಕ ಇಡ್ಬೋದು. ಮಶ್ರೂಮ್ನ ಒಂದು ತ್ರೀ ಡೇಸ್ ತನಕ ಇಡ್ಬೋದು ವಿತೌಟ್ ಎನಿ ಹಾಳಾಗ್ಲಂಗೆ, ಸ್ಪಾಯ್ಲೇಜ್ ಬರ್ ಆಗ್ಲಿಲ್ದಂಗೆ. And other vegetables seven to ten days ತನಕ ಈ ಬಾಕ್ಸಲ್ಲಿ ನಾವು ಇಡ್ಬೋದು. So this is forty five litre capacity box. And ಒಂದು ಮನೆಗಳು ಕೂಡ ಯೂಸ್ ಮಾಡ್ಬೋದು, ಮತ್ತು ರಿಟೇಲ್ ಶಾಪ್ಗಳು ಇರ್ತಾವಲ್ಲ, ತರಕಾರಿ ಮಾರೋ ಅಂಥ ಶಾಪ್ಗಳು, ಅದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದು seventy five litre capacity box. So ಇದರಲ್ಲಿ ಸೇಮ್ ಐಟಮ್ಸ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಮನೆಗಳಿಗೂ ಬರುತ್ತೆ ಮತ್ತು ರಿಟೇಲ್ ಶಾಪ್ಸ್ಗಳು ಇರ್ತಾವಲ್ಲ, ಅವರಿಗೂ ಬರುತ್ತೆ. ನಮಗೆ ಈಗ ಆಲ್ಮೋಸ್ಟ್ ಬೇರೆ ಬೇರೆ ಕಂಟ್ರೀಸ್ಗಳ ಕಡೆಯಿಂದ ಈ ಬಾಕ್ಸಿಗೆ ಆರ್ಡರ್ಸ್ ಬರ್ತಾ ಇದೆ. ಆಫ್ರಿಕನ್ ಕಂಟ್ರೀಸ್ಗಳಿಂದ, ದುಬೈ ಕಂಟ್ರೀಸ್ಗಳ ಕಡೆಯಿಂದ, ಮತ್ತು ಇಂಡಿಯಾದಲ್ಲಿ ಈಗ ನಾವು ಬೇರೆ ಬೇರೆ ಕಡೆಗೆಲ್ಲ ಇದನ್ನು ಇನ್ಸ್ಟಾಲೇಷನ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದೀವಿ ಈಗ. ಸೊ ಇದು ನಮ್ಮದು ಪ್ರಾಡಕ್ಟ್ ಮೇಡಮ್ ಈಗ ಆ್ಯಕ್ಚುಲಿ.
ಅಂದ್ರೆ ಇದು ಯಾವುದೇ ವೆದರ್ ಅಲ್ಲೂ ಕೂಡ ಒಂದು ಅದೇ ಟೆಂಪರೇಚರ್ನ ಕಾಯ್ಕೊಂಡಿರತ್ತೆ.
ಇದು ಸಮ್ಮರ್ ಇತ್ತಂದರೆ ಹೆವಿ ಟೆಂಪ್ರೇಚರ್ ಇರುತ್ತಲ್ಲ, ಅಂಥ ಏರಿಯಾದಲ್ಲಿ ಸುಟೆ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ. Best best product for that areas. For example Raichur ಆ ಥರದ್ದು, ರಾಜಸ್ಥಾನ ಈ ಥರ ಎಲ್ಲ ಏನು ಏರಿಯಾ ಇರುತ್ತಲ್ಲ, ಅಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರುತ್ತಲ್ಲ, ಅಲ್ಲಿ ರಿಲೇಟಿವ್ ಹ್ಯೂಮಿಡಿಟಿ ಕಡಿಮೆ ಇರುತ್ತೆ ಆಟೋಮೆಟಿಕ್ಲಿ. ಸೊ ಅಂಥ ಏರಿಯಾದಲ್ಲಿ ಇದು ಬೆಸ್ಟ್ ಪ್ರಾಡಕ್ಟ್ ಆಗಿ ವರ್ಕ್ ಆಗುತ್ತೆ. ಹಾಂ,
ನೋಡಿ, ನಾವು ಮುಂಚೆ ನೀರನ್ನ ಕೂಲಾಗಿ ಯೂಸ್ ಮಾಡ್ಬೇಕು ಅಂತ ಅಂದ್ರೆ ತಣ್ಣೀರ್ಗೆ ಮಡಕೆಗಳನ್ನ ಯೂಸ್ ಮಾಡ್ತಾ ಇದ್ವಿ.
ಹೌದು, ಎಕ್ಸಾಕ್ಟ್ಲಿ. ಹಾಂ,
ಸೊ ಈಗ ಹಣ್ಣು ತರಕಾರಿಗೂ ಕೂಡ ಒಂದು ಅಂದ್ರೆ ಯಾವುದೇ ಒಂದು ರೆಫ್ರಿಜರೇಟರ್ ಯೂಸ್ ಮಾಡದೆ ಕೂಲ್ ಮಾಡ್ಬೋದು ಅನ್ನೋದಕ್ಕೊಂದು ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಸೊ ಈಗ ಈ ಯಾವ ರೀತಿ ಇದ್ರ ಪ್ರಾಸೆಸ್ ಹೆಂಗಿರತ್ತೆ ಅಂದ್ರೆ ನೀರ್ನ ಎಲ್ಲಿ ಹಾಕ್ಬೇಕಾಗತ್ತೆ, ಡೊಮೆಸ್ಟಿಕ್ ಪರ್ಪಸ್ಸಿಗೆ ಯಾವ ರೀತಿ ಅಥವಾ ರಿಟೇಲ್ ಅಲ್ಲಿ ಯೂಸ್ ಮಾಡೋದಕ್ಕೆ ಏನಾದ್ರು ಡಿಫ್ರೆನ್ಸಸ್ ಇದೆಯಾ ಹೇಗೆ?
ಇದು ಇದು ಆ್ಯಕ್ಚುಲಿ ಏನಂದರೆ ಸೇಮ್ ಮಾಡಲ್ಲೇ ಇದೆ.
ಹಾ,
ರಿಟೇಲರ್ಸ್ಗೆ ಮೇಲ್ಗಡೆ ಟ್ರಾನ್ಸ್ಪರೆಂಟ್ ಕವರ್ ಬರುತ್ತೆ.
ಓಕೆ,
ಸೊ ಕಸ್ಟಮರ್ಸು ಒಳಗಡೆ ಯಾವ ಥರದ ವೆಜಿಟೇಬಲ್ ಇದೆ ಅಂತಂದು ನೋಡ್ಕೋಬೋದು.
ಹ್ಮ್
ಈಗ ಮೋರಲ್ಲಿ, ಮಾರ್ಟಲ್ಲಿ. ಇವನ್ ಇದನ್ನ ನಾವು ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಾವು ಕಾಲಿಗೆ ಹಾಕೋಣ ಶೂ ಮತ್ತು ಚಪ್ಪಲ್ಗಳನ್ನೇ ಎ ಸಿ ಚೇಂಬರಲ್ಲಿ ಇಟ್ಕೊಂಡು ಮಾರ್ತಾ ಇದೀವಿ.
ಹಾ
ವೆಜಿಟೇಬಲ್ಸ್ನ ಎಲ್ಲ ರೋಡ್ ಸೈಡ್ ಇಟ್ಕೊಂಡು ಮಾರ್ತಾ ಇದೀವಿ. ಸೊ ನಾವೇನು ಹೇಳ್ತೀವಿ ಅಂತಂದ್ರೆ, ನೀವು ವೆಜಿಟೇಬಲ್ಸ್ ಮಾರ್ತಿರಲ್ಲ, ಮಾರೋದು ಮಾರಿ, ಅದನ್ನ ಸಫಿಸ್ಟಿಕೇಟೆಡ್ ಆಗಿ ಈ ಥರ ಬಾಕ್ಸಲ್ಲಿ ಇಟ್ಕೊಂಡು ಮಾರಿ. ಸೊ ಅದು ಫ್ರೆಶ್ ಆಗಿ ಇರುತ್ತೆ.
ಹಾ ಕರೆಕ್ಟ್.
ಆಮೇಲೆ ಅವನಿಗೆ ಆಗೋ ಲಾಸು ಕೂಡ ವೇಸ್ಟೇಜು ಕಡಿಮೆ ಆಗುತ್ತೆ ಈ ಬಾಕ್ಸ್ ಕಡೆ ಯೂಸ್ ಮಾಡಿದರೆ.
ಹ್ಮ್ ಹ್ಮ್
ಮತ್ತು ಇದಕ್ಕೆ ಯಾವುದೇ ಎಲೆಕ್ಟ್ರಿಸಿಟಿನೂ ಬೇಕಾಗೋದಿಲ್ಲ.
Okay,
So that is a speciality of this box.
ಹಾ ಹಾ
And ಇದು ವರ್ಕಿಂಗ್ ಯಾವ ಥರ ಆಗುತ್ತೆ ಅಂದರೆ, ಡೈಲಿ ಇಲ್ಲಿ ಒಂದು ಕ್ಯಾಪ್ ಇರುತ್ತೆ.
ಹ್ಮ್
ಸೊ ಅದಕ್ಕೆ ವಾಟರ್ನ ನಾವು ಆ್ಯಡ್ ಮಾಡಿದರೆ ಸಾಕು, ಒನ್ ಲೀಟರ್ ವಾಟರ್ನ ನೈಟ್ ಆಗಲಿ ಮಾರ್ನಿಂಗ್ ಆಗಲಿ, ಎಂಟೈರ್ ಬಾಕ್ಸ್ ಆಟೋಮೆಟಿಕ್ಲಿ ಅದು ಕೂಲಾಗಿ ಕನ್ವರ್ಟ್ ಆಗಿಬಿಡುತ್ತೆ ಬಾಕ್ಸ್.
ಅಂದ್ರೆ ಅದು ಹಾಗೆ ಇರ್ಬೇಕು, ನೀರ್ ಅದ್ರಲ್ಲಿ ಹಾಗೆ ಇರ್ಬೇಕಾಗತ್ತಾ ಅಥವಾ?
ಆ ನೋ ಒನ್ ಲೀಟರ್ ಹಾಕಿದ ಮೇಲೆ ಮುಗೀತು. ನೀವು ಎರಡು ದಿನಕ್ಕೊಮ್ಮೆ ವಾಟರ್ ಹಾಕಿದ್ರೆ ಸಾಕು.
ಹಾ,
ಒಂದು ದಿನಕ್ಕೊಮ್ಮೆ ಇಲ್ಲ ಎರಡು ದಿನಕ್ಕೊಮ್ಮೆ ವಾಟರ್ ಹಾಕಿದ್ರೆ ಸಾಕು. ಈ ಥರದಲ್ಲಿ ವರ್ಕ್ ಆಗುತ್ತೆ.
ಓಕೆ.
ಆಮೇಲೆ Health wise ಕೂಡ ಇದು ವೆರಿ ಬೆನಿಫಿಷಿಯಲ್. ನೀವು ಫ್ರಿಜ್ಜಲ್ಲಿ ಇಟ್ಟರೆ ತರಕಾರಿಗಳು ಏನು ಮಾಡುತ್ತೆ, ಅದು ಮಾಯ್ಚರ್ ರಿಲೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಹೌದಾ?
ಹ್ಮ್ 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 ಹೌದು.
ಬಟ್ ಇದರಲ್ಲಿ ಏನಾಗುತ್ತೆ, ಮಾಯ್ಚರ್ ಆ ಥರ ರಿಲೀಸ್ ಆಗಲ್ಲ, ನ್ಯಾಚುರಲಿ ಪ್ರಿಸರ್ವ್ ಆಗಿರುತ್ತೆ.
ಓಕೆ,
ದೋ ನ್ಯೂಟ್ರಿಷನಲ್ ಲಾಸ್ ಆಗೋದಿಲ್ಲ ವೆಜಿಟೇಬಲ್ಸಲ್ಲಿ.
ಹಾ, very nice.
That is a speciality in this box.
So ಈಗ ನಿಮ್ಗೆ ಯಾವ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇದೆ? KDEM ಕಡೆ ಏನಾದ್ರು ಅಸೋಸಿಯೇಟ್ ಆಗಿದ್ರಾ? ಎಲ್ಲಿ ಇನ್ಕ್ಯುಬೇಟ್ ಆಗಿದ್ರಿ?
So we are incubated in K D ಎಮ್ದು ಇದು ಏನು ಡಿಜಿಟಲ್ ಎಕನಾಮಿ ಮಿಷನಲ್ಲಿ ವರ್ಕ್ ಆಗ್ತಾ ಇದೆಯಲ್ಲ, ಸೊ ಅದರಲ್ಲಿ ಒಂದು ಇನ್ಕ್ಯುಬೇಟ್ ಆಗಿದ್ದೀವಿ. ಅದಲ್ದಲ್ಲೇ ನಮ್ಮದು ಅನ್ವೇಷಣ ಅಂತ ಒಂದಿದೆ ಶಿವಮೊಗ್ಗ, ಅಲ್ಲಿ ಇನ್ಕ್ಯುಬೇಟ್ ಆಗಿದ್ದೀವಿ.
ಓಕೆ,
ಸೊ ದೇಶಪಾಂಡೆ ಸ್ಟಾರ್ಟಪ್ಸಲ್ಲಿ ಇದೆ, ಸೊ ಅಲ್ಲಿ ಇನ್ಕ್ಯುಬೇಟ್ ಆಗಿದೆ. ಧಾರವಾಡ ಯೂನಿವರ್ಸಿಟಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇದೆ. ಸೊ ಇವೆಲ್ಲ ಇನ್ಕ್ಯುಬೇಷನ್ ಸೆಂಟರ್ಸ್ ಕಡೆಯಿಂದ ಕೂಡ ನಮಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸಿಬಲ್ ಬರ್ತಾ ಇದೆ ಮತ್ತು ಸಪೋರ್ಟ್ ಚೆನ್ನಾಗಿ ಸಿಗ್ತಾ ಇದೆ. ಗೌರ್ಮೆಂಟ್ ಕಡೆಯಿಂದ ಚೆನ್ನಾಗಿ ತುಂಬ ಸಪೋರ್ಟ್ ಬಂದಿದೆ ಇದಕ್ಕೆ.
ವೇಸ್ಟೇಜ್ ಏನಿದೆ ಅದು ಒಂದು ಕಾಮನ್ ಪ್ರಾಬ್ಲಮ್ ಆಗಿದೆ ಅಂತಾನೆ ಹೇಳ್ಬೋದು. ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ಈ ಪ್ರಾಡಕ್ಟ್ ಮೂಲಕ ತಂದಿದ್ದೀರಾ. All the very best and thank you so much.
Thank you madam, thank you.
ವೀಕ್ಷಕರೇ, ಎಕ್ಸೆಲ್ ಕಾರ್ಪ್ನ ಫೌಂಡರ್ ಅಂಡ್ ಸಿಇಒ ಆಗಿರುವ ಜೀತ್ ಗೋಯಲ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Namaste, namaste. Thank you.
So ನಿಮ್ಮದೇ ಕಂಪನಿಯ ಒಂದು ಬೈ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದಲ್ವಾ, ಕ್ರಿಕ್ ದೋಸ್ತ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ದೀರಾ. ಏನಿದು? What is this CricDost? How does it help cricketers or the players, sports persons?
Correct. So thank you for the opportunity. Um, India is a is a place for cricketers. There is no religion for cricket, right?
Yeah,
So when I came to India like twenty nineteen, I see people are crazy about cricket, you know.
yes.
But I felt that there are a lot of talented cricketers, they are not getting a chance to showcase their talent.
Hmm
So in the same concept of Saregamapa Dance India Dance, we came up with a platform called CricDost, Cricket plus Dost.
hmm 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 hmm
So through this platform, you can start building the network.
ಹಾ
But the objective is like, this is not a fantasy game. This is not a, like a game you want to make money.
Hmm
You have to go to the ground and start playing, right?
Hmm hmm
So technically, when you go to ground and create a match or tournament, you create like two teams, team A and B.
hmm Hmm
You have the squad of eleven players plus three.
Hmm okay.
There's an umpire who does the tossing, and then you choose batting and bowling, right?
Hmm hmm
And the two members from two different teams, they come and they do the scoring on the piece of paper, right?
Hmm
Like ball by ball. So end of the match, you do like announce like who is the winner and all those stuff. They're, all these things are like manually being done.
ಹಾ
So CricDost is the app that can automatize the entire thing. You don't need a piece of paper.
Hmm
The best part is all the data is being stored in our systems, in the cloud, right?
okay Okay.
So what are the matches you played? You know, आपने सौ matches खेले हैं. All the match data will be stored in our database.
Hmm hmm
Using A I and deep technology, we're analyzing the data and you identify where your performance can be improved.
hmm
That's one thing, right?
okay. ಹಾ
Now, second thing that what we do, like we have this video streaming, right?
Hmm
Usually you see like all these I P L and top matches, they do the live streaming and video streaming.
Hmm hmm
With our mobile app, You can do the live streaming at no cost, zero cost to you, right?
Okay.
So what is the benefit, benefit of live streaming? You can record all the matches. You can go and replay the matches and see what mistake that you made and how can you improvise it, right?
Okay.
So this platform becomes your mentor, self-analyzing, right?
And self analyse ಕೂಡ ಮಾಡ್ಕೋಬಹುದು. Okay, yeah.
So these applications can be used in any, any academy, any tournament, you know, any associations, you know, we can build all the custom applications for you, right?
Hmm hmm hmm
Now, what I saw here, these mobile applications, the camera has a limitations, right? You cannot zoom in and zoom out, right? So I feel like unlike like I P L and this thing, you can give very f-, high quality, uh, images and videos, but this is very expensive. You know, if I show you, if I like these cameras, I need a H D M I matrix, I need a laptop here, I need a software here. So it is very technical.
Hmm
It costs almost like twenty to thirty thousand rupees per day to a live stream.
Hmm hmm
Aam Aadmi cannot afford that kind of money.
Hmm
So last six, seven years, we are doing research, how to make this technology affordable at the grassroots level.
Hmm hmm
So because we're a technology company, we build our own hardware called this is small one. Okay.
hmm hmm
So here you don't need any technology. You just plug the camera to the device and to our app, and you can do professional live streaming.
okay. Hmm hmm
You don't have to pay thirty thousand rupees to live streaming. The box costs only five thousand rupees. You buy once and you play every matches you play, pay only hundred rupees. Now this device can go to every hands of the cricketer. They can buy the device, they can afford it, and they can now enjoy the professional cricket of I P L standard. So this is going to democratize the entire cricketing world.
Okay. Hmm hmm
So this is a vision we're incubated at I I T Dharwad, I I T, different I I Ts, and we're a technology company. We, we are very confident this will bring a lot of changes to the technology world for the cricket.
okay.
So we are applying the technology in the sports industry.
Hmm hmm
So that is the motive. I want to see from this app, I want to create more I P L level players.
hmm
The day I create I P L level players, I'll feel that our effort has bring values for us.
Yes, definitely. And grass root level ಇಂದ ಆಡುವಂತಹ ಪ್ಲೇಯರ್ಸ್ಗೆ ಅಷ್ಟು ಪೊಟೆನ್ಷಿಯಲ್ ಇರುತ್ತೆ. ಆದರೆ ಒಂದು ಗೈಡೆನ್ಸ್ ಅಥವಾ ಅವ್ರ ಪರ್ಫಾರ್ಮೆನ್ಸ್ನ ಅನಲೈಸ್ ಮಾಡೋದಕ್ಕೆ ಒಂದು ಕೋಚ್ ಅಥವಾ ಅಕಾಡೆಮಿ, ಇಂತಹ ಒಂದು ಕೆಲವು ಅಂದರೆ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಒಂದಷ್ಟು ಅಕಾಡೆಮೀಸ್ ಇರುತ್ತೆ, ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ಸ್ ಇರುತ್ತೆ. ಇಲ್ಲಿ ಅವ್ರಿಗೆ ಅವ್ರಿಗೆ ಲೋಕಲ್ ಪ್ಲೇಯರ್ಸ್ಗೆ it's very difficult for them to showcase their talent.
Correct. Ji, bilkul.
So in that way it is very helpful.
Yeah, sure. So this, this particular, uh, that initiative is to look at the grassroots level remote places. Because I see the small town and the remote places, now they have more hunger to prove.
Yes, definitely. Hmm
If you see academically and this thing, I A S or any exams, the remote places, small town, they have more energy, they're more hungry.
of course, right,
And I feel that we can find more talented cricketers at the grassroots level.
exactly.
Like if I select Karnataka, I know Hubli, Dharwad, Chikodi, Nipani, Bidar, Bagalkot, I think these small towns have more talent than Bangalore.
Yes.
right? And the small towns are not getting the benefit that the big cities are getting. So I feel we want to reach out to these people. You know, it's like our social activity, you can say, or we want to really make something different. We are reaching out to small, small towns. Now, how we can reach out to small towns? We are doing like inter-college tournament, inter-school tournaments. We are sponsoring a lot of events here, you know, we are connecting a lot of like social activities. I want people to really know about our products.
Since your company is product based, along with this device, you are also designing and manufacturing cricket kit and the bats, everything, what all the cricket requirement.
Right. So my family, my family background is like we are into textile business, you know, we are uh, business people.
Mm-hmm. Mm-hmm.
Uh, so we feel like, why can't we make everything one-stop shop, right?
Mm-hmm.
To buy the bat and all the stuff, we don't have to go outside, you know. So all these things are coming in one platform, you know, not only application technology, but products and, you know, like bat and ball, everything you can buy from us.
Yes. Yes. Thank you so much, sir.
Thank you.
And ನೀವಾಗಲೇ ಹೇಳ್ದ ಹಾಗೆ ಕ್ರಿಕೆಟ್ಗೆ ಯಾವುದೇ ರಿಲಿಜನ್ ಇಲ್ಲ, ಅಷ್ಟು ಕ್ರೇಜ್ ಇದೆ ಅದರಲ್ಲೂ ನಮ್ಮ ಕಂಟ್ರಿಯಲ್ಲಿ.
Thank you very much.
ಸೊ ಈ ಒಂದು ನಿಟ್ಟಿನಲ್ಲಿ ನೀವು ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದೀರಾ, ಅದರಲ್ಲೂ ರೂಟ್ ಲೆವೆಲ್ ಅಲ್ಲಿ ಆಡುವಂತಹ ಪ್ಲೇಯರ್ಸ್ಗೆ.
Hmm.
Thank you so much once.
Thank you very much. Thanks for the time. Thank you.
ವೀಕ್ಷಕರೇ, ನಮ್ಮ ಜೊತೆ ಕಬಡ್ಡಿ ಮ್ಯಾನ್ನ ಕೋ ಫೌಂಡರ್ ಆಗಿರುವ ಚಿನ್ಮಯ್ ಅವರಿದ್ದಾರೆ. ಅವ್ರ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋಣ. ಸೊ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಓಕೆ, ಕಬಡ್ಡಿ ಮ್ಯಾನ್ ಅಂದ್ರೇನೆ ಏನೋ ಒಂದು ಡಿಫ್ರೆಂಟ್ ನೇಮ್ ಇಟ್ಟಿದ್ದೀರಾ, ಏನಿದು ಕಂಪ್ನಿ ಹೆಸರು? ಅಂಡ್ ಇಲ್ಲೆಲ್ಲ ಒಂದಷ್ಟು ಐಟಮ್ಸ್ ನೋಡ್ತಾ ಇದ್ದೀವಿ, ತಿಳಿಸ್ಕೊಡಿ ನಿಮ್ ಕಂಪ್ನಿ.
ಆ್ಯಕ್ಚುಲಿ ಕಬಾಡಿ ಮ್ಯಾನ್ ಅಂದರೆ ಒಂದು ಸ್ಟಾರ್ಟಪ್ ಇದೆ. ನಾವೇನು ಮಾಡ್ತೀವಿ ಅಂದರೆ, ನಾವು ಮನೆಯಿಂದ ಸ್ಕ್ರ್ಯಾಪ್ ಕಲೆಕ್ಟ್ ಮಾಡ್ತೀವಿ. ಸೊ ತಮ್ಮ ಮನೆಯಲ್ಲಿ ಏನು ಪೇಪರ್, ಪ್ಲಾಸ್ಟಿಕ್, ಎಲೆಕ್ಟ್ರಾನಿಕ್ ಐಟಮ್ ಏನೂ ಇದ್ರೆ ನಾವು ಮನೆ ಮಠ ಬಂದು ತೊಗೊಂಡು ಹೋಗ್ತೀವಿ.
ಓಕೆ
ಸೊ ನಾವೇನು ಮಾಡ್ತಿದ್ದೀವಿ, ನಾವು ಲೋಕಲ್ ಸ್ಕ್ರ್ಯಾಪ್ ಡೀಲರ್ ಮತ್ತು ಕಬಾಡಿ ವಾಲ ಯಾರು ಇದಾರಲ್ಲ, ಅವ್ರು ನಲ್ವತ್ತು ಲಕ್ಷ ಮಂದಿ ಇದ್ದಾರೆ ಪೂರಾ ಭಾರತಲ್ಲಿ.
ಹ್ಮ್
ಸೊ ನಾವೇನು ಮಾಡ್ತಿದ್ದೀವಿ, ನಾವು ಅವ್ರಿಗೆ ಎಂಪವರ್ ಮಾಡಿ ಅವ್ರಿಗೆ ಹೆಚ್ಚು ಬಿಸ್ನೆಸ್ ಕೊಡ್ತಿದ್ದೀವಿ. ಮತ್ತು ನಿಮ್ಮ ಮನೆಯಲ್ಲಿ ಏನೂ ಐಟಮ್ಸ್ ಇದ್ರೆ ನಾವು ಮನೆ ಮಠ ಬಂದು ತೊಗೊಂಡು ಹೋಗ್ತೀವಲ್ಲ, ಸೊ ನಾವು ಚೊಲ್ ಚೆನ್ನಾಗಿ ಬೆಲೆನೂ ಕೊಡ್ತೀವಿ, ನಿಮ್ಮ ಕನ್ವೀನಿಯನ್ಸ್ ಅಕಾರ್ಡಿಂಗ್ ಬಂದು ತೊಗೊಂಡು ಹೋಗ್ತೀವಿ.
ಓಕೆ
ಆ್ಯಂಡ್ ಏನು ಲೋಕಲ್ ಸ್ಕ್ರ್ಯಾಪ್ ಡೀಲರ್ ಇದಾರಲ್ಲ, ಅವ್ರದ್ದು ಇನ್ಕಮ್ ಇನ್ಕ್ರೀಸ್ ಆಗ್ತಿದೆ.
ಹಾಂ
So because of us. So kabadi ಮ್ಯಾನಲ್ಲಿ ನಾವು ಫೋರ್ಟಿ ಪ್ಲಸ್ ಐಟಮ್ಸ್ ಈಗ ಕರೆಂಟ್ಲಿ ಎಕ್ಸೆಪ್ಟ್ ಮಾಡ್ತಿದ್ದೀವಿ. ಸೊ ಅದರಲ್ಲಿ paper, plastic, electronics, metal items, ಎಲ್ಲ ಥರದ ಐಟಮ್ಸ್ ನಾವು ಎಕ್ಸೆಪ್ಟ್ ಮಾಡ್ತೀವಿ.
ಓಕೆ, ಅಂದ್ರೆ ಇವಾಗ ಲೋಕಲ್ ಆಗಿ ನಾವು ನೋಡ್ತಾ ಇರೋ ಹಾಗೆ ಸ್ಕ್ರಾಪ್ ನ ಕಲೆಕ್ಟ್ ಮಾಡ್ಕೊಂಡು ಹೋಗೋಕೆ ಅಂತಾನೆ ಒಂದು ಒಂದು ಗ್ರೂಪ್ ಆಫ್ ಪೀಪಲ್ ಇರ್ತಾರೆ.
ಕರೆಕ್ಟ್ ಕರೆಕ್ಟ್
ಸೊ ಅದಕ್ಕೂ ಈ ಆ್ಯಪ್ಗೂ ಏನ್ ವ್ಯತ್ಯಾಸ ಇರುತ್ತೆ? How different is your company from them?
Actually ನಾವೇನು ಮಾಡ್ತಿದ್ದೀವಿ ಅಂದರೆ, ಅವ್ರು ಯಾರು ಇದಾರಲ್ಲ, ಅವರೇ ನಲ್ವತ್ತು ಲಕ್ಷ ಮಂದಿ ಇದ್ದಾರೆ, ನಾವು ಅವ್ರಿಗೇನೆ ಬಿಸ್ನೆಸ್ ಕೊಡ್ತಿದ್ದೀವಿ. ಅವ್ರ ಪ್ರಾಬ್ಲಮ್ ಏನಿದೆ ಅಂದರೆ, ಅವರು every day around twenty to twenty five kilometers ನಡ್ಕೊಂತು ಹೋಗಿ, ಇಲ್ಲಾಂದ್ರೆ ಅವ್ರು ಟೆಂಪೋಲ್ಲಿ ಹೋಗಿ ಸ್ಕ್ರ್ಯಾಪ್ ಕಲೆಕ್ಟ್ ಮಾಡಬೇಕು. ಅದರಲ್ಲಿ ಅವ್ರ ಟೈಮ್ ಹೋಗುತ್ತೆ, ಅವ್ರ ಎಫರ್ಟ್ಸ್ ಜಾಸ್ತಿ ಆಗುತ್ತೆ, ಆ್ಯಂಡ್ ಅಲ್ಟಿಮೇಟ್ಲಿ ಒಮ್ಮೊಮ್ಮೆ ಅವ್ರಿಗೆ ಸಿಗಂಗಿಲ್ಲ scrap.
Okay
So that is where they miss out. ನಾವೇನು ಮಾಡ್ತಿದ್ದೀವಿ, ಈಗ ನೀವು ಅಡ್ಡಾಡ್ತಿದ್ದೀರಿ ಸ್ಕ್ರ್ಯಾಪ್ ಡೀಲರ್, ಸೊ ನಾವೇನು ಮಾಡ್ತೀವಿ, ಅವ್ರಿಗೇನೆ ಬಿಸ್ನೆಸ್ ತಂದು ಕೊಡ್ತೀವಿ. So when you sit at one location, ನಿಮಗೆ ಹೆಚ್ಚು ಬಿಸ್ನೆಸ್ ಸಿಗುತ್ತೆ. ಲೈಕ್ ನೀವು ಒಂದೇ ಜಾಗದಲ್ಲಿ ಕೂತು ನಿಮಗೆ ಹೆಚ್ಚು ಬಿಸ್ನೆಸ್ ಸಿಗುತ್ತೆ, ರಾದರ್ ದೆನ್ ನೀವು ಓಡಾಡೋ ಹತ್ತಂಗಿಲ್ಲ.
ಓಕೆ, ಅಂದ್ರೆ ಆ್ಯಪ್ ಮೂಲಕ ಒಂದು ಬುಕ್ ಮಾಡ್ಕೋಬಹುದು both sides.
Yes, correct, yes. So Once, like example, if you place a booking at our website, ನಾವೇನು ಮಾಡ್ತೀವಿ, ನಾವು ಲೋಕಲ್ ಸ್ಕ್ರ್ಯಾಪ್ ಇಲ್ಲ ಕಬಾಡಿವಾಲ ಕನೆಕ್ಟ್ ಮಾಡ್ಕೊಡ್ತೀವಿ ನಿಮಗೆ.
ನೀವು ಕನೆಕ್ಟ್.
ಸೊ ಅವ್ರು ಬಂದು ನಿಮ್ಮ ಮನೆಯಿಂದ ತೊಗೊಂಡು ಹೋಗ್ತಾರೆ. ಅದರಿಂದ ಅವ್ರ ಇನ್ಕಮ್ಸ್ ಇನ್ಕ್ರೀಸ್ ಆಕ್ಕವೆ.
ಹಾ ಹಾ
ಸೊ ಅವ್ರು regularly around eight to nine thousand earn ಮಾಡ್ತಾರೆ. ಅದರಲ್ಲಿ ಒಂದು ಫ್ಯಾಮಿಲಿಗೆ ಲಿವಿಂಗ್ ಆಗಲಿಕ್ಕೆ ಪಾಸಿಬಲ್ ಇಲ್ಲ. ಸೊ ಈಗ ನಮ್ಮ ಜೊತೆ ಅವ್ರು ಕೂಡಿದ ಕೂಡಲೇ there are more than fifty people in Belgaum. ನಾವು ಅರೌಂಡ್ ಟ್ವೆಂಟಿ ಪೀಪಲ್ ಜೊತೆ ನಾವು ಕೆಲಸ ಮಾಡ್ತೀವಿ. ಅವ್ರದ್ದು ಅರೌಂಡ್ ಇನ್ಕಮ್ ಟೂ ಎಕ್ಸ್ ಆಗಿದೆ ಕರೆಂಟ್ಲಿ.
ಓಕೆ, ಅಂದ್ರೆ ಇವಾಗ ಈ ಸರ್ವಿಸ್ ಎಲ್ಲಿ ಅವೈಲಬಲ್ ಇದೆ? ಬರೀ ಬೆಳಗಾಂ ಅಲ್ಲ?
ಕರೆಂಟ್ಲಿ ಬರೀ ಬೆಲ್ಗಾಮಲ್ಲಿ ಇದೆ. ನಾವು ಹುಬ್ಳಿ, ಧಾರವಾಡ, ಬೆಂಗಳೂರಲ್ಲಿ ಎಕ್ಸ್ಪಾಂಡ್ ಮಾಡ್ತಿದ್ದೀವಿ.
ಓಕೆ, ಸೊ ಮತ್ತೆ ಬೇರೆ ಏನಾದರೂ ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಏನಾದರೂ ಇದೆಯಾ ಇದರಿಂದ?
ಇನ್ ನೆಕ್ಸ್ಟ್ ಫೈವ್ ಇಯರ್ಸಲ್ಲಿ ನಮಗೂ ರೀಸೈಕ್ಲಿಂಗ್ ಇಂಡಸ್ಟ್ರಿದು ಮೂವಿಂಗ್ ಅಡ್ವಾಂಟೇಜ್ ಆಗಬೇಕಾಗಿದೆ. ನಾವು ನೆಕ್ಸ್ಟ್ ಫೈವ್ ಇಯರಲ್ಲಿ ಟಾಪ್ ಹಂಡ್ರೆಡ್ ಸಿಟೀಸಲ್ಲಿ ಇಂಡಿಯಾದ ಇರ್ಬೇಕಂತ ನಮ್ದು ಗೋಲ್ ಇದೆ.
ಆ್ಯಂಡ್ ಇವಾಗ ಎಚ್ ಡಿ ಬಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ಈ ಒಂದು ಕ್ಲಸ್ಟರ್ ಬಗ್ಗೆ, ಎಮರ್ಜಿಂಗ್ ಎಕೋಸಿಸ್ಟಮ್ ಬಗ್ಗೆ ಏನು ಅನ್ಸುತ್ತೆ ಆ್ಯಂಡ್ ನಿಮಗೆ ಯಾವ ಥರದ ಒಂದು ಸಪೋರ್ಟ್ ಸಿಗ್ತಾ ಇದೆ?
ಕರೆಂಟ್ಲಿ when ನಾವು ಯಾವಾಗ ನೋಡ್ತೀವಲ್ಲ ಹುಬ್ಳಿ, ಧಾರವಾಡ, ಬೆಂಗ್ ಬೆಲ್ಗಾಮ್ ಕ್ಲಸ್ಟರ್, ಅಷ್ಟು ಸಪೋರ್ಟ್ ಸಿಗಲ್ಲ. ಸೊ ವೆರಿನ್ ಈ ಎಚ್ ಡಿ ಬಿ ಅಂತ ಒಂದು ಪ್ರೋಗ್ರಾಮ್ ಅಂತ we are getting a good initiative to showcase our brand.
Okay, thank you so much and all the very best.
Thank you, thank you, thank you.
ವೀಕ್ಷಕರೇ, ಕಬಡ್ಡಿ ಮ್ಯಾನ್ ಕಂಪನಿಯ ಮತ್ತೊಬ್ಬ ಕೋ ಫೌಂಡರ್ ಆಗಿರುವ ಸಿದ್ಧಾರ್ಥ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸೊ welcome, ಕಾರ್ಯಕ್ರಮಕ್ಕೆ ಸ್ವಾಗತ.
Namaste, ma'am. Namaste, ma'am.
So kabaddi man ಬಗ್ಗೆ ನಮ್ಗೆ ಈಗಾಗಲೇ ಒಂದಷ್ಟು ವಿಷಯಗಳು ತಿಳಿದಿದೆ.
Yeah.
So ಇದಕ್ಕೆ ಒಂದು ಸಪೋರ್ಟ್ ಅಂತ ಬಂದಾಗ ಗವರ್ಮೆಂಟ್ ಆಫ್ ಕರ್ನಾಟಕ ಇರ್ಬೋದು, KDEM ಇಂದ ಇರ್ಬೋದು, ಯಾವ ರೀತಿಯಾದಂತಹ ಸಪೋರ್ಟ್ ನಿಮ್ಗೆ ಸಿಗ್ತಾ ಇದೆ?
Yes. Uh, so government of Karnataka, government of Karnataka and K D E M has helped uh, you know startups from H D B cluster a lot. They have provided us access to amenities that most uh, tier one cities uh, dream of. So we have incubators, we have uh, T, uh, you know uh, business incubators, T B Is. Uh, we have access to grants and funding, good talent as well. So uh, through H D B uh, cluster uh, focus, basically what has happened is even though we are bootstrapped right now, we are still getting the same amenities and facilities that tier one uh, startups which are funded get. So right now we are completely bootstrapped and we are looking for uh, funds uh, from local angel investors, industry leaders. And what we see that since this uh, uh, you know uh, cluster is growing, we are seeing uh, increased interest uh, from tier one uh, uh, investors as well as uh, industry partners as well. So that is great. Uh, and we appreciate the Karnataka government, K D E M, as well as uh, Beyond Bengaluru initiative for giving us this opportunity to grow further and uh, help our country, uh, you know, to take it to the next stage of uh, economic revolution. Yeah.
Thank you so much.
Thank you so much, ma'am.
And ನೀವೊಂದು ಏನು ಒಂದು ಕಾರ್ಮಿಕ ವರ್ಗಕ್ಕೆ ಈ ಒಂದು ಆ್ಯಪ್ ಮೂಲಕ ಒಂದು ಹೆಲ್ಪ್ ಮಾಡ್ತಾ ಇದ್ದೀರಾ, ಅವ್ರಿಗೂ ಒಂದು ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿನ ಕೊಡ್ತಾ ಇದ್ದೀರಾ, ಅವ್ರಿಗೂ ಒಂದು ದುಡಿಮೆಗೆ ದಾರಿ ಆಗಿದ್ದೀರಾ.
Yes. Yeah.
Thank you so much and all the very best.
Thank you, ma'am. Thank you so much. Thank you.
ವೀಕ್ಷಕರೇ, ನಮ್ಮ ಜೊತೆ ವ್ಯಾನ್ ಲೋಕ ಕಂಪನಿಯ ಫೌಂಡರ್ ಅಂಡ್ ಸಿಇಒ ಆಗಿರುವ ಮಲ್ಲಿಕಾರ್ಜುನ್ ಕರೆಹೊನ್ನ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್, ನಮಸ್ಕಾರ.
ಸೊ ವ್ಯಾನ್ ಲೋಕ ಒಂದು ಬ್ಯೂಟಿಫುಲ್ ನೇಮ್. ಏನಿದು ವ್ಯಾನ್ ಲೋಕ ಅಂದ್ರೆ ನಿಮ್ ಕಂಪ್ನಿ ಕಡೆಯಿಂದ ಯಾವ ತರದ ಕೆಲಸ ಮಾಡ್ತಾ ಇದ್ದೀರಾ?
ಸೊ ಸೊ ವ್ಯಾನ್ ಲೋಕ ಅಂದರೆ ವ್ಯಾನ್ ಲೋಕ ಅಂದರೆ ಜಗತ್ತು. So van, we are providing safety for the entire vans or any transportation ಅಂತ.
ಓಕೆ
ಅಂದರೆ ಇಲ್ಲಿ ನೋಡಿದರೆ ನಾವು I O T ಮತ್ತು ಹೊಸದಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಯೂಸ್ ಮಾಡಿ ಮಕ್ಕಳಾಗಲಿ, ಆಫೀಸ್ಗೆ ಹೋಗೋರಾಗಲಿ, ಮನೆಯವರೆಗೆ ಸೇಫಾಗಿ ರೀಚ್ ಆಗೋ ರೆಸ್ಪಾನ್ಸಿಬಿಲಿಟಿ ನಮ್ಮದು. ಇವು I O T devices ಇದಾವಲ್ಲ, ಇವೆಲ್ಲ ಡಿವೈಸಸನ್ನು ಮತ್ತು ನಾವು ಜಿ ಪಿ ಎಸ್ ಡಿವೈಸಸನ್ನು ಯೂಸ್ ಮಾಡಿ ಅವ್ರ ಮನೆಯವರೆಗೆ ಸರಿಯಾದ ಟೈಮ್ಗೆ ರೀಚ್ ಆಗೋಕ್ಕೆ, ಸೇಫಾಗಿ ರೀಚ್ ಆಗೋಕ್ಕೆ ನಾವು ಸಹಾಯ ಮಾಡ್ತೀವಿ.
ಓಕೆ ಅಂದ್ರೆ ಇವಾಗ ನೋಡಿ, ಸೇಫ್ಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಟ್ರಾವೆಲ್ ಮಾಡ್ಬೇಕಂದ್ರೆ. ಎಷ್ಟೊಂದು ಕ್ರೈಮ್ ರೇಟ್ ಕೂಡ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಅಂಥದ್ರಲ್ಲಿ ಒಂದು ಒಳ್ಳೆ ಕಾನ್ಸೆಪ್ಟ್ ಜೊತೆ ನೀವು ಬಂದಿದ್ದೀರಾ. ಈ ಡಿವೈಸಸ್ ಎಲ್ಲ ಯಾವ ತರ ವರ್ಕ್ ಆಗುತ್ತೆ, ಅದನ್ನ ಹೇಗೆ ಯೂಸ್ ಮಾಡ್ಬೋದು ಹೇಳ್ತೀರಾ?
ಧನ್ಯವಾದ ಮೇಡಮ್. ಈ ಡಿವೈಸನ್ನು ಯಾರು ಟ್ರಾವೆಲ್ ಮಾಡ್ತಾರಲ್ಲ ವೆಹಿಕಲಲ್ಲಿ, ಮಕ್ಕಳಾಗಲಿ ಅಥವಾ ಎಂಪ್ಲಾಯಿಗಳಾಗಲಿ, ಅವ್ರ I D ಕಾರ್ಡಿಗೆ ನಾವು ಟ್ಯಾಗ್ ಮಾಡ್ತೀವಿ. ವೆಹಿಕಲಲ್ಲಿ ಜಿ ಪಿ ಎಸ್ ಅಂತ ಡಿವೈಸ ನಾವು ಹಾಕಿರ್ತೀವಿ. ಸೊ ಅದೇನಾಗತ್ತೆ ಅಂದರೆ, ಯಾವಾಗ ಮಕ್ಕಳು ಅಥವಾ ಇವರು ಗಾಡೀಲಿ ಬಂದು ಕುತ್ಕೋತಾರೆ, ಅದು ವೆಹಿಕಲ್ ಜೊತೆಗೆ ಪೇರ್ ಆಗತ್ತೆ. ಅವಾಗ ಕನ್ಫರ್ಮ್ ಮಾಡತ್ತೆ, ಈ ಈ ಮಗ, ಈ ಮಕ್ಕಳು ಇಲ್ಲಿ ಬಂದು ಕೂತಿದ್ದಾರೆ, ಇವರು ಸೇಫ್ ಆಗಿದ್ದಾರೆ. ಯಾವಾಗ ಡ್ರಾಪ್ ಮಾಡ್ತೀವಲ್ಲ, ಆವಾಗ ಅದ್ರ ಜೊತೆಗೆ ಅನ್ಪೇರ್ ಆಗತ್ತೆ. ಆ ತಕ್ಷಣ ಹೇಳುತ್ತೆ, ಇವ್ರನ್ನ ಸೇಫ್ ಆಗಿ ಇವ್ರ ಮನೆ ಹತ್ರ ನಾವು ಡ್ರಾಪ್ ಮಾಡಿದ್ದೀವಿ ಅಂತ ಮೆಸೇಜನ್ನು ನಾವು ಕಳಿಸ್ತೀವಿ.
ಅಂದ್ರೆ ಇವಾಗ ನಾವು ಒಂದು ಶಿಪ್ಮೆಂಟ್ ಆಗಿರ್ಬೋದು ಅಥವಾ ಒಂದು ವೆಹಿಕಲ್ ಏನೋ ಒಂದು ಬುಕ್ ಮಾಡಿದ್ರೆ ಅದನ್ನ ನಾವು ಹೇಗೆ ಟ್ರ್ಯಾಕ್ ಮಾಡ್ತೀವಿ, ಅದನ್ನ ಅದೇ ರೀತಿಯಾಗಿ ಅದರಲ್ಲಿ ಟ್ರಾವೆಲ್ ಮಾಡುವಂತಹ ಪ್ಯಾಸೆಂಜರ್ನ ನೀವು ಟ್ರ್ಯಾಕ್ ಮಾಡ್ತಾ ಇದ್ದೀರಾ.
ಸರಿಯಾಗಿ ಹೇಳಿದ್ವಿ ಮೇಡಮ್ ಇದು ನೀವು.
ಓಕೆ, ಅಂದ್ರೆ ಥ್ರೂ ಔಟ್ ಜರ್ನಿ ಏನಿರತ್ತೆ ಅದ್ರ ಪೂರ್ತಿ ಕೂಡ ನಾವು ಇದನ್ನ ಇಟ್ಕೋಬೇಕಾಗತ್ತೆ ಡಿವೈಸ್ ನ.
ಎಸ್, ಹೌದು ಹೌದು. ಇವಾಗ ಮಾರ್ನಿಂಗ್ ಪಿಕಪ್ ಮಾಡಿದ ಮೇಲೆ ಅವ್ರೇನು I D ಕಾರ್ಡಲ್ಲಿ ಇರುತ್ತೆ, ಈವ್ನಿಂಗ್ ಡ್ರಾಪ್ ಅವ್ರಿಗೆ ಅವ್ರಿಗೆ I D ಕಾರ್ಡಲ್ಲಿ ಇರುತ್ತೆ ಇದು. ಮೇಡಮ್ ಹೇಳಿದಂಗೆ ನಾವು ಬರೀ ಆಬ್ಜೆಕ್ಟ್ಗಳನ್ನ ಟ್ರ್ಯಾಕ್ ಮಾಡ್ತೀವಿ, ಅದ್ರ ಬದಲು ನಾವು ಮನುಷ್ಯರ ಬಗ್ಗೆನೇ ಕಾಳಜಿ ಇಲ್ಲ. ಸೊ ಇದರಿಂದ ನಾವು ಮನುಷ್ಯರ ಬಗ್ಗೆನೂ ಕಾಳಜಿ ಬರುತ್ತೆ.
ಓಕೆ, ಸೊ ಈ ಈ ಒಂದು ಐಡಿಯಾ ಯಾಕೆ ಬಂತು ಸರ್?
ಆ್ಯಕ್ಚುಲಿ ನನಗೆ ಹನ್ನೊಂದು ವರ್ಷದ ಮಗ ಇದ್ದಾನೆ. ಸೊ ನಾವು ಪುಣೆದಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಒಂದು ದಿವಸ ಅವನು ಎಲ್ಲೋ ಬೇರೆ ಕಡೆ ಇಳ್ಕೊಂಡ್ಬಿಟ್ಟಿದ್ದ. ಸೊ ನಮಗೆ ಎಲ್ಲ ಗೊತ್ತಾಗಲಿಲ್ಲ, ಫೋನ್ ಮಾಡಿದ್ವಿ ಎಲ್ಲನೂ. ಆಮೇಲೆ ಕೊನೆಗೆ ನಾವು ಕಂಪ್ಲೇಂಟ್ ಮಾಡಿದಾಗ ನಾವು ಟ್ರೇಸ್ ಮಾಡಬೇಕಾಯ್ತು ಅವನ್ನ. ಸೊ ಆ ಥರ ಇನ್ಮೇಲೆ ಯಾರಿಗೂ ಆಗಬಾರ್ದು ಅಂತ ನಾನು ನನ್ನ ಹೆಂಡತಿ ಡಿಸೈಡ್ ಮಾಡಿ ಈ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ ನಾವು.
ಒಂದು ವೈಯಕ್ತಿಕ ಕಾರಣ ಇಟ್ಕೊಂಡು ಒಂದು ಸಾಮಾಜಿಕ ಕಳಕಳಿ ಕೂಡ ಅದು ಕನ್ವರ್ಟ್ ಆಗಿ.
ಹೌದು ಹೌದು ಹೌದು. ಯಾಕಂದ್ರೆ ನನಗಿರೋದು ಒಬ್ಬ ಒಬ್ಬನೇ ಮಗ. ಆ ಥರ ಬಹಳ ಪೇರೆಂಟ್ಗಳಿಗೆ ಒಬ್ಬರು ಇಬ್ಬರು ಮಕ್ಳು ಇರ್ತಾರೆ. ಸೊ ಏನೋ ಆದ್ರೂ ಒಂಥರ ಲೈಫಲ್ಲಿ ಒಂದು ದೊಡ್ಡ ಲಾಸ್ ಆಗುತ್ತೆ ಅವರಿಗೆ ಅಂತ ನಮ್ಗೆ.
ಕರೆಕ್ಟ್. ಸೊ ಈಗ ಯಾವ ರೀತಿ ನಿಮ್ಮ ಅಪ್ಲಿಕೇಶನ್ ಯೂಸ್ ಮಾಡ್ಬೇಕಾಗತ್ತೆ? ಆಲ್ರೆಡಿ ಯೂಸಲ್ಲಿ ಇದೆಯಾ?
ಯಾ ಆಲ್ ಆಲ್ರೆಡಿ ಬೆಳಗಾಮಲ್ಲಿ ನಾವು ಯೂಸ್ ಮಾಡ್ತಾ ಇದ್ದೀವಿ.
ಹೇಗಿದೆ ಫೀಡ್ಬ್ಯಾಕ್ ಎಲ್ಲ ಕಸ್ಟಮರ್ಸ್?
ಬಹಳಷ್ಟು ಸ್ಕೂಲಲ್ಲಿ ಮತ್ತು ಆಫೀಸಲ್ಲಿನೂ ನಾವು ಯೂಸ್ ಮಾಡ್ತಾ ಇದ್ದೀವಿ ಇದನ್ನು.
ಇವಾಗ ಇಮಿಡಿಯೇಟಾಗಿ ಯಾರಾದರೂ ಬಂದು ನಮ್ಮ ಹತ್ರ ಬುಕ್ ಮಾಡಿದರೆ ನಾವು ಆ, ಭಾಳಷ್ಟು ಬೆನಿಫಿಟ್ ಕೊಡ್ತಾ ಇದ್ದೀವಿ ಅವರಿಗೆ.
ಅಂದ್ರೆ ಇಂಡಿವಿಜುವಲಿ ಕೂಡ ಮತ್ತೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಪ್ರೈವೇಟ್ ಯಾವ್ದಾದ್ರೂ ಕೂಡ ಬುಕ್ ಮಾಡ್ಕೋಬಹುದು.
ಇದನ್ನು ಆಫೀಸ್ಗೆ ಯೂಸ್ ಮಾಡ್ಬೋದು, ಸ್ಕೂಲ್ಗೆ ಯೂಸ್ ಮಾಡ್ಬೋದು, ಹಾಸ್ಪಿಟಲಲ್ಲಿ ನರ್ಸು ನೈಟ್ ಶಿಫ್ಟ್ ಹೋಗ್ತಾ ಇರ್ತಾರೆ, ಅವ್ರಿಗೆ ಯೂಸ್ ಮಾಡ್ಬೋದು. ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿಯಲ್ಲಿ ಮೂರು ಶಿಫ್ಟ್ ರನ್ ಮಾಡ್ತಾ ಇರ್ತಾರೆ, ಬೆಳಗ್ಗೆ, ರಾತ್ರಿ. ರಾತ್ರಿ ಟ್ರಾವೆಲ್ ಮಾಡುವಾಗ ಅವ್ರು ಯೂಸ್ ಮಾಡ್ಬೋದು. ಸೊ ಯಾವಲ್ಲಿ ವೆಹಿಕಲ್ ಇದೆಯೋ, ಎಲ್ಲಿ ಜನ ಡೈಲಿ ಟ್ರಾವೆಲ್ ಮಾಡ್ತಾರೋ, ಅವ್ರ ಸೇಫ್ಟಿಗೋಸ್ಕರ ಎಲ್ಲ ಕಡೆಯೂ ಇದನ್ನು ಯೂಸ್ ಮಾಡ್ಬೋದು.
ತುಂಬಾ ಒಳ್ಳೆಯ ಒಂದು ಕಾನ್ಸೆಪ್ಟ್ ಜೊತೆಗೆ ಬಂದಿದ್ರೆ ಇದರಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ಲಿ, ಸೇಫ್ ಜರ್ನಿ ಎಲ್ಲರಿಗೂ ಲಭ್ಯವಾಗ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ.
ಧನ್ಯವಾದಗಳು. ಧನ್ಯವಾದಗಳು. ಧನ್ಯವಾದಗಳು.
Thank you so much.
Thank you madam. ಈ ಆಫರನ್ನು ಎಲ್ಲರಿಗೂ ನೀವು ಯೂಸ್ ಮಾಡೋಕೆ ಹೇಳಿ. ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ನಾವು ಈ ಡಿವೈಸ್ ಎಲ್ಲನೂ ಫ್ರೀ ಕೊಡ್ತಾ ಇದ್ದೀವಿ ಇನಿಷಿಯಲಿ, ಯಾಕಂತಂದರೆ ಭಾಳ ಜನ ಬರಲಿ ಅಂತ. ನಾವು ಮಂತ್ಲಿ ಒಬ್ಬರಿಗೆ ಒಂದು ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ, ಜಾಸ್ತಿ ಇಲ್ಲ. ಒಬ್ಬರಿಗೆ ನೂರು ರೂಪಾಯಿ ಒಂದು ಐಸ್ ಕ್ರೀಮ್ ಚಾರ್ಜ್ ಅಷ್ಟೇ ಅದು. ಅದರಿಂದ ನಿಮಗೆ ಸೇಫ್ಟಿ ಬರುತ್ತೆ. ಸೊ ದಯಮಾಡಿ ಎಲ್ಲ ಪೇರೆಂಟು ಎಲ್ಲರೂ ಎನ್ಕರೇಜ್ ಮಾಡಿ ಈ ಥರ ಸೇಫ್ಟಿ ಡಿವೈಸ್ಗಳಿಗೆ. Thank you, ಧನ್ಯವಾದ.
Definitely, thank you. ವೀಕ್ಷಕರೇ, ನಮ್ಮ ಜೊತೆ ಸುಗ್ಗಿವೀರ ಕಂಪನಿಯ ಫೌಂಡರ್ ಅಂಡ್ ಸಿಇಒ ಆಗಿರುವ ರಮೇಶ್ ಬಣೆಗಾರ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ತುಂಬಾ ಚೆನ್ನಾಗಿ.
ಇಷ್ಟು ಅದ್ಭುತವಾಗಿ Kannada ದ ಹೆಸರನ್ನ ನಿಮ್ಮ ಕಂಪನಿಗೆ ಇಟ್ಟಿದ್ದೀರಾ. ಯೂಶಲಿ ಸ್ಟಾರ್ಟ್ಅಪ್ ಅಂತ ನಾವು ನೋಡ್ತಾ ಬಂದ್ರೆ ಎಲ್ಲ ಟೆಕ್ನಿಕಲ್ ಟರ್ಮ್ಸ್ ಅಥವಾ ಏನೋ ಒಂದು ಡಿಫ್ರೆಂಟ್ ಆಗಿ ಕ್ರಿಯೇಟಿವ್ ಆಗಿ ಇಟ್ಟಿರ್ತಾರೆ. ಬಟ್ Kannada ದ ಹೆಸರು ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು. ನಿಮ್ಮ ಕಂಪನಿ ಬಗ್ಗೆ ತಿಳಿಸ್ಕೊಡಿ.
ಹಾ ಮೇಡಮ್, ನಮ್ಮ ಕಂಪನಿ ಹೆಸರು ಸುಗ್ಗಿವೀರ್ ಇನೋವೇಷನ್ಸ್ ಅಂತ. ಹಾಗೆ ಆಲ್ರೆಡಿ ನೀವು ಹೇಳಿದ ಪ್ರಕಾರ ನಾವು ರೈತರಿಗೆ ನಾವು ಮಾಡ್ತಿರೋ ಸೊಲ್ಯೂಷನ್ ರೈತರ ಸಲುವಾಗಿನೇ ಇರೋ ಸಲುವಾಗಿ ರೈತರಿಗೆ ಮನಮುಟ್ಟುವಂತ ಶಬ್ದ ಇರ್ಲಿ ಅಂತ ನಾವು ಬಹಳಷ್ಟು ಪ್ರಯತ್ನ ಪಟ್ಟು ಈ ಒಂದು ಶಬ್ದವನ್ನು ಇಟ್ಟಿದ್ದೇವೆ, ಸುಗ್ಗಿವೀರ. ಅಂದ್ರೆ ನಾವು ನಮ್ಮ ಮಷಿನ್ ನಾವು ಪರಿಹಾರ ಮಾಡ್ತಿರೋದೇ ಸುಗ್ಗಿವೀರ. ಕಟಾವಿನ ಬೆಳೆ ಕಟಾವಿನ ಯಂತ್ರ ನಾವು ಡೆವಲಪ್ ಮಾಡ್ತಿರೋ ಸಲುವಾಗಿ ಒಂದು ವೀರತ್ವದಿಂತ್ರ ಅವರಿಗೆ ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ಉದ್ದೇಶದ ಮೇಲೆ ಈ ಒಂದು ಮಷಿನ್ ಮಾಡ್ತಾ ಇರೋದು. ಆ ಒಂದು ಕಂಪ್ನಿ ಸ್ಥಾಪನೆನೂ ಅದ್ರ ಸಲುವಾಗಿನೇ ಆಗಿದೆ ಮೇಡಮ್.
ಓಕೆ, ಅಂದ್ರೆ ಈಗ ಬೆಳೆ ಕಟಾವು ಅಂದ್ರೆ ಇವಾಗ ನಾವು ಯೂಶಲಿ ಮ್ಯಾನ್ ಪವರ್ನ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದಿದ್ದು. ಒಂದ್ ಕಡೆ ವೇಸ್ಟ್ನು ಸಿಗ್ತಾ ಇತ್ತು, ಈ ಕಡೆ ಅನಿಮಲ್ ಫಾಡರ್ನು ಸಿಗ್ತಾ ಇತ್ತು. ಈ ಒಂದ್ ಮಷೀನ್ ಇಂದ ಯಾವ ರೀತಿ ಕೆಲಸ ಆಗತ್ತೆ, ಹೇಗೆ ಇದ್ರದ್ದು ಮೆಕ್ಯಾನಿಸಮ್ ಹೇಳ್ತೀರಾ?
ಹಾ ಮೇಡಮ್, ಎಸ್, ನಾವು ಯಾವ್ದೋ ಒಂದು ಸಂಬಂಧ ಇಲ್ಲದ್ದು ಸೊಲ್ಯೂಷನ್ ಕೊಡೋದ್ ಬದ್ಲಿ ನಾವು ಒಂದ್ ಏನ್ ಮಾಡಿದ್ವಿ ಅಂದ್ರೆ ಮಾರ್ಕೆಟ್ ಸರ್ವೇನು ಮಾಡಿದ್ವಿ. ಆ, ಕರ್ನಾಟಕದಾದ್ಯಂತ ಒಂದು ಹತ್ತು ತಾಲೂಕಲ್ಲಿ ಓಡಾಡಿ ಒಂದು ಎರಡ್ನೂರು ಮುನ್ನೂರು ಫಾರ್ಮರ್ಸ್ ಜೊತೆ ನಾವು ಇಂಟ್ರಾಕ್ಟ್ ಮಾಡಿ, ಆಮೇಲೆ ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಪ್ರೊಫೆಸರ್ ಜೊತೆನೇ ಇಂಟ್ರಾಕ್ಟ್ ಮಾಡಿದ್ವಿ. ನಮ್ಗೆ ಅರ್ಥ ಆಗಿದ್ದು ಏನಂದ್ರೆ ಕರ್ನಾಟಕದಲ್ಲಿ ಸಾಕಷ್ಟು ಮೇವಿನ ಕೊರತೆ ಇದೆ ಮೇಡಮ್. ಅದ್ರದ್ದು ಸಲುವಾಗಿ ನಾವು ಮತ್ತೆ ವಿಚಾರ ಮಾಡಿದ್ವಿ. ರೈತರಲ್ಲಿ ಮಾತಾಡಿಸಿದಾಗ ಆ ಒಂದು ಮಳೆ ಮೇವಿನ ಕೊರತೆ ನೀಗಿಸೋ ಸಲುವಾಗಿ ಜೋಳ ಮತ್ತೆ ಗೋವಿನ ಜೋಳ ಬೆಳೀತಾ ಇದ್ದಾರೆ ಅವರು. ಆಮೇಲೆ ಸಂಪೂರ್ಣ ಬೆಳೆ ಕಟಾವು ಮಾಡ್ತಾ ಇದ್ದಾರೆ. ಅಂದ್ರೆ ಅದರ ಅರ್ಥ ಕಾಳು ಹಣ್ಣಿನ ಜೊತೆಗೆ ಪ್ಲಾಂಟ್ ವೇಸ್ಟ್, ಸಸ್ ಗಿಡದ ಕಸನೂ ಸಹಿತ ಉಪಯೋಗಿಸ್ತಿದ್ದಾರೆ. ಯಾಕಂದ್ರೆ ಅದರಲ್ಲಿ ನ್ಯೂಟ್ರಿಷನಲ್ ವ್ಯಾಲ್ಯೂ ಹೆಚ್ಚಿರೋ ಸಲುವಾಗಿ ಅದನ್ನ ಮೇವಾಗಿ ದನಗಳಿಗೆ ಉಪಯೋಗಿಸ್ಬೋದು ಅಂತ ಒಂದು ಕಂಡ್ಕೊಂಡಿದ್ದಾರೆ ಆಲ್ರೆಡಿ. ಈ ಆ, ಯಾರು ದನಗಳನ್ನೆಲ್ಲ ಇಟ್ಕೊಂಡಿದಾರಲ್ಲ ರೈತರು, ಇವಾಗ್ಲೂ ಸಹಿತ ಈ ಥರ ಕೆಲಸಗಾರನ ಉಪಯೋಗಿಸ್ಕೊಂಡೇನೆ ಅವರು ಮಾಡ್ತಾ ಇದ್ದಾರೆ ಮ್ಯಾನುವಲ್ ಹಾರ್ವೆಸ್ಟಿಂಗ್. ಅದು ಹೆಚ್ಚು ಕಡಿಮೆ ಒಂದು ದಿನಕ್ಕೆ ಐದು ಜನ ಲೇಬರ್ಸ್ ಇಡೀ ದಿನ ಕೆಲಸ ಮಾಡಿದ್ರೆ ಒಂದು ಎಕರ್ ನಾವು ಕಂಪ್ಲೀಟ್ ಕ್ರಾಪ್ ಹಾರ್ವೆಸ್ಟಿಂಗ್ ಮಾಡ್ಬೋದು. ಆದ್ರೆ ಈಗ ಲೇಬರ್ ಮೈಗ್ರೇಷನ್ ಎಲ್ಲ ಆಗಿರೋ ಸಲುವಾಗಿ ಲೇಬರ್ಸೇ ಸಿಗ್ತಾ ಇಲ್ಲ. ಆ ಕಾರಣದ ಸಲುವಾಗಿ ನಮ್ಮ ಮಷೀನ್ ಏನ್ ಮಾಡ್ತಾ ಇದೆ ಅಂದ್ರೆ ಒಂದು ಲೇಬರ್ ಅಥವಾ ಇಬ್ರು ಲೇಬರ್ ಅಂತ ಹಿಡ್ಕೊಂಡು ಜಸ್ಟ್ ನಾಲ್ಕು ಅವರ್ ಗಂಟೆಯಲ್ಲಿ ಇಡೀ ಎಕರದ್ದು ನಾವು ಸಂಪೂರ್ಣ ಬೆಳೆ ಕಟಾವು ಮಾಡ್ಕೊಡ್ಬೋದು ನಿಮಗೆ.
ಅಷ್ಟು ಕೆಪಾಸಿಟಿ ಈ ಒಂದು ಮಿಷನ್ಗೆ ಇದೆ.
ಎಸ್ ಎಸ್ ಹಾ
ಅಂದ್ರೆ ಇವಾಗ ಇಲ್ಲಿ ಒಂದು ಪ್ರಶ್ನೆ ಮೂಡತ್ತೆ, ಅದೇನಂದ್ರೆ ಈ ಒಂದು ಮಷಿನ್ ನ ಬಳಸೋದ್ರಿಂದ ಈಗ ಜನರಿಗೆ ಕೆಲ್ಸ ಕಿತ್ಕೊಂಡಂಗ ಆಗಲ್ವಾ ಅನ್ನುವಂಥದ್ದು.
ಓಕೆ ಎಸ್ ಎಸ್ ಹಾ ಮೇಡಮ್.
ಸೊ ಏನ್
ಹಾ ನಾ ನಾನೀಗ ಈ ಒಂದು ಅಗ್ರಿಕಲ್ಚರಲ್ ಸಂಬಂಧಪಟ್ಟಂಗೆ ನಾನು ಇನಿಷಿಯೇಟ್ ಮಾಡಿ ಎರಡು ವರ್ಷ ಆಯಿತು. ಸ್ಟಾರ್ಟಿಂಗ್ ಜಾಯ್ನ್ ಆಗ್ಬೇಕಾದ್ರೆ ನನ್ನ ಮೈಂಡ್ಸೆಟ್ ಅದೇ ತರಾನೇ ಇತ್ತು. ಆದ್ರೆ ನಾನು ಲೇಬ ಜ ರೈತರ ಜೊತೆ ಎಲ್ಲ ಒಡನಾಟ ನಡೆಸಿದ ಮೇಲೆ ನನಗೆ ಅರ್ಥ ಆಗಿರೋದೇನಂದ್ರೆ ಈ ಒಂದು ಸಂಪೂರ್ಣ ಬೆಳೆ ಕಟಾವು ಮಾಡೋ ಸಲುವಾಗಿ ಲೇಬರ್ಸ್ ಅವಶ್ಯಕತೆ ಜಾಸ್ತಿ ಇದೆ. ನನಗೆ ಲೇ ಕೆಲಸಗಾರರು ಬರ್ರಿ, ನಾನು ಅಮೌಂಟ್ ಹೆಚ್ಚಿಗೆ ಕೊಡ್ತೀನಿ, ಐದ್ನೂರು, ಈಗ ಸದ್ಯಕ್ಕೆ ಮುನ್ನೂರು ರೂಪಾಯಿ ಬದ್ಲಿ ಐದ್ನೂರು ರೂಪಾಯಿ ಕೊಡ್ತೀನಿ ಅಂದ್ರು ಬರಕ್ ರೆಡಿ ಇಲ್ಲ ರೈತರು, ಇದು ಕೆಲಸಗಾರರು. ಆ ಒಂದು ಸಮಸ್ಯೆ ಬಹಳ ಇದೆ.
ಅಂದ್ರೆ ಕೂಲಿ ಬರೋ ಬರೋರ್ದೇನೆ ಸಮಸ್ಯೆ ಇದೆ,
ಯಾರು ಸೆಕ್ ಬರದ ಸಮಸ್ಯೆ ಇದೆ. ಯಾರು ಅಗ್ರಿಕಲ್ಚರ್ ಇಂದ ಹೊರಗಡೆ ಇರ್ತಾರಲ್ಲ ಅವ್ರಿಗೆ ಅನಿಸ್ತಾ ಇದೆ ಲೇಬರ್ ಸಾಕಷ್ಟು ಇದ್ದಾರೆ ಅಂತ. ಆದ್ರೆ ಫಾರ್ಮ್ ಅಂದ್ರೆ ಅಗ್ರಿಕಲ್ಚರಲ್ ಫೀಲ್ಡ್ ಅಲ್ಲಿ ಇರೋರಿಗೆ ಗೊತ್ತು ಲೇಬರ್ ಸಮಸ್ಯೆ ಬಹಳ ಇದೆ ಅಂತ.
ವಾಸ್ತವವಾಗಿ ಸಮಸ್ಯೆ ಇರೋದೇ ಇದು ಲೇಬರ್ ಪ್ರಾಬ್ಲಮ್.
Yes yes ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹಾ
ಓಕೆ, ಹಾಗಾಗಿ ಓಕೆ, ಸೊ ಈ ಒಂದು ಮಷಿನ್ ಇಂಪ್ಲಿಮೆಂಟೇಶನ್ ಆಗಿದೆಯಾ, ಯೂಸ್ ಅಲ್ಲಿ ಇದೆಯಾ, ಯಾವ ಸ್ಟೇಜ್ ಅಲ್ಲಿ ಇದೆ?
ಹಾ ಮೇಡಮ್, ಈಗ ಸದ್ಯಕ್ಕೆ ನಾವು ಅದಕ್ಕೆ ನಾವು ಪ್ರಾಯೋಗಿಕ ಹಂತ ಅಂತ ಕರಿತೇವೆ. ಒಂದನೇ ಹಂತನ ನಾವು ಕಂಪ್ಲೀಟ್ ಮಾಡಿದ್ದೇವೆ. ನಾವು ದೇಶಪಾಂಡೆ ಸ್ಟಾರ್ಟ್ಅಪ್ಸ್ ಅಲ್ಲಿ ನಾವು ನಮ್ದು ಒಂದು ಏನಂತಾರ ಆರ್ ಎನ್ ಡಿ ವರ್ಕ್ ಎಲ್ಲ ಅಲ್ಲೇ ನಡೀತಾ ಇರೋದು. ನಿಯರ್ ಬೈ ಗಾಮನ್ಗಟ್ಟಿ ಆಗಿರ್ಬೋದು, ಗೋಕುಲ ಆಗಿರ್ಬೋದು, ಅಲ್ಲೆಲ್ಲ ನಾವು ಪ್ರಾಯೋಗಿಕ ಟೆಸ್ಟ್ ಮಾಡಿದ್ದೀವಿ. ರೈತರ ಅಭಿಪ್ರಾಯ ಬಹಳ ಚೆನ್ನಾಗಿದೆ. ಲೈಕ್ ನಮ್ಗೆ ಈ ತರದ ಮಷಿನ್ ಅವಶ್ಯಕತೆ ಬಹಳ ಇತ್ತು. ನೀವು ಎಷ್ಟು ಬೇಗ ಬೇಗ ಮಾಡ್ಕೊಂಡು ಈ ಬರೋ ಹಾರ್ವೆಸ್ಟಿಂಗ್ ಸೀಸನ್ಗೆ ನೀವು ಬರಬೇಕು, ನಿಮ್ ನಿಮ್ ಕಡೆಂತ್ರನೇ ನಾವು ಹಾರ್ವೆಸ್ಟಿಂಗ್ ಮಾಡಿಸ್ಬೇಕು, ಸುಗ್ಗಿವೀರನ್ ಕಡೆಂತ್ರನೇ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ನೆಕ್ಸ್ಟ್ ಸೆಪ್ಟೆಂಬರ್ದು ಹಾರ್ವೆಸ್ಟಿಂಗಿಗೆ ರೆಡಿ ಆಗ್ತಾ ಇದ್ದೀವಿ ಇವಾಗ.
ತುಂಬಾ ಸಂತೋಷ ಸರ್.
ಎಸ್
ಅಂದ್ರೆ ಕೃಷಿಗೆ ಸಂಬಂಧಪಟ್ಟ ಹಾಗೆ ರೈತರಿಗೆ ಉಪಯೋಗವಾಗುವಂತಹ ಒಂದು ಮಷಿನ್ ನ ಕಂಡು ಹಿಡಿದಿದ್ದೀರಾ, ಅವ್ರಿಗೆ ಇನ್ನೂ ಅನುಕೂಲವಾಗುತ್ತೆ ನಿಮ್ಮ ಕಂಪ್ನಿ ಕಡೆಯಿಂದ ಅಂತ ನಾವು ಕೂಡ ವಿಶ್ ಮಾಡ್ತಾ ಇದೀವಿ.
ಎಸ್ ಹಾಂ ಎಸ್ ಎಸ್
ಆಲ್ the very best ನಿಮ್ಗೆ. Thank you so much.
ಹಾಂ ತುಂಬಾ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಸ್ಟಾರ್ಟ್ಅಪ್ ಕಂಪ್ನಿಗಳನ್ನ ಇಂಟರ್ವ್ಯೂ ಮಾಡ್ತಾ ಹೋದ ಹಾಗೆ ಅದರಲ್ಲೂ especially H D B cluster ಏನಿದೆ ಇಲ್ಲಿ ಅನನ್ಯವಾದ ಆಲೋಚನೆಗಳು ಕಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಪ್ರಾಡಕ್ಟ್ ಬೇಸ್ಡ್ ಕಂಪ್ನಿಗಳು ಕಂಡು ಬರ್ತಾ ಇದೆ. ಸೊ ಈ ಕ್ಲಸ್ಟರ್ ಅಲ್ಲಿ ಇನ್ನೂ ಹಲವಾರು ಸ್ಟಾರ್ಟ್ಅಪ್ಗಳು ಬೆಳಕಿಗೆ ಬರಲಿ, ಯಶಸ್ವಿಯಾಗಿ ಒಂದು ಅಭಿವೃದ್ಧಿಗೂ ಕಾರಣವಾಗ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದೀವಿ. ನಮಸ್ಕಾರ.